ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಸಚಿವ ಮತ್ತು ಶಾಸಕರ ಭರವಸೆಯ ಮಾತು, ಬರುವ ಮೇ ತಿಂಗಳಲ್ಲಿ ಹಸಿರುಮಕ್ಕಿ ಸೇತುವೆ ಲೋಕಾರ್ಪಣೆ. ಸಂಸದರಿಗೆ ಟಾಂಗ್, ಯಾರನ್ನಾದರೂ ಕರೆಸಿ, ಆದರೆ ಶೀಘ್ರ ಜನರ ಅನುಕೂಲಕ್ಕೆ ಆಗಬೇಕು ಸಿಗಂದೂರು ಸೇತುವೆ ಉದ್ಘಾಟನೆ. ಜಿಲ್ಲಾ ಸಚಿವರಿಂದ ಹೋರಾಟಗಾರ ಪ್ರಸನ್ನ ಹೆಗಡೆ ಕೆರೆಕೈಗೆ ಅಭಿನಂದನೆ. ಕಾರಣಗಿರಿಯಲ್ಲಿ ನಾರದ ಪುರಸ್ಕಾರ ಪ್ರದಾನ ಕಾರ್ಯಕ್ರಮ, ಮಹರ್ಷಿ ನಾರದರ ಸಂಸ್ಮರಣೆ. ಅಂಬರಗೋಡ್ಲು ಕಳಸವಳ್ಳಿ ಸೇತುವೆ ನಿರ್ಮಾಣದ ಕೊಡುಗೆ ಯಡಿಯೂರಪ್ಪನವರಿಗೆ ಸಲ್ಲಬೇಕು. ಈ ಕುರಿತು ನಾನು ಬೇರೆ ಮಾತನಾಡಲ್ಲ. ಆದರೆ ಸಂಸದ BY Raghavendra ಅವರು ನನ್ನಿಂದಲೇ ಆಗಿದೆ ಎಂದು ಪೋಸ್ ಕೊಡುವ ಅಗತ್ಯವಿಲ್ಲ. ಮೊದಲು ಸೇತುವೆಯಾಗಬೇಕು ಎಂದು ಯಡಿಯೂರಪ್ಪನವರಿಗೆ ಮನವಿ ಕೊಟ್ಟಿರುವುದೇ ನಾನು ಎಂದು ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಶುಕ್ರವಾರ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರೊಂದಿಗೆ ಅಂಬರಗೋಡ್ಲು ಕಳಸವಳ್ಳಿ ನೂತನ ಸೇತುವೆ ಕಾಮಗಾರಿ ಪರಿಶೀಲಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಸೇತುವೆ ಉದ್ಘಾಟನೆ ಯಾರಿಂದಾರೂ ಮಾಡಿಸಿ, ನಮ್ಮ ತಕರಾರಿಲ್ಲ. ಆದರೆ ಶೀಘ್ರವಾಗಿ ಜನರಿಗೆ ಸ್ಪಂದಿಸಿ ಸಂಚಾರ ಸಾಧ್ಯವಾಗಿಸಿ. ಇಲ್ಲವಾದಲ್ಲಿ ನಾವುಗಳೇ ಜನಸಂಚಾರಕ್ಕೆ ಅವಕಾಶ ಮಾಡಿಕೊಡಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಬಹುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರು ಹೇಳಿದರು. ಈ ಸಂದರ್ಭ ಜಿಲ್ಲಾ ಕಾಂಗ್ರೆಸ್ ಪ್ರಮುಖರಾದ ಪ್ರಸನ್ನ ಕುಮಾರ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕಲ್ಗೋಡ್ ರತ್ನಾಕರ್, ಪ್ರಮುಖರಾದ ಕಲಸೆ ಚಂದ್ರಪ್ಪ, ಬಿಜಿ ಚಂದ್ರಮೌಳಿ, ಸೋಮಶೇಖರ್ ಲಾವಗೆರೆ, ಅನಿತಾ ಕುಮಾರಿ, ಬಿಜಿ ಗಣಪತಿ ಮಂಡಗಳಲೆ, ಮಧುಮಾಲತಿ ಮತ್ತಿತರರು ಇದ್ದರು.
ಏನು ಸ್ಯಾಂಕ್ಷನ್ ಆಗಿತ್ತು, ಸುಮಾರು 7 ವರ್ಷಗಳ ನಂತರ ಈಗ ಉದ್ಘಾಟನೆಗೆ ಬಂದಿದೆ. ಇನ್ನೇನು ಸ್ವಲ್ಪ ಗ್ಯಾಪ್ ಏನೋ ಇದೆ ಅಂತ ಅದು ಇದಾಗೋದು ಬಿಟ್ಟರೆ ಎಲ್ಲವೂ ಮುಕ್ತಾಯ ಆಗಿದೆ ಅಂತ ಈಗಾಗಲೇ ನಮ್ಮ ಇಂಜಿನಿಯರು ಮಧುಣ್ಣವ್ರ ಹತ್ರ ಎಲ್ಲ ಮಾತಾಡಿದ್ದಾರೆ. ಇದು ಭಾಳ ಈ ಭಾಗದ ಜನರಿಗೆ ಭಾಳ ದಿವಸದ ಒಂದು ಕನಸಿತ್ತು. ಹಿಂದೆ ಭಾರಿ ಹೋರಾಟವನ್ನು ಮಾಡಿ, ಪಾದಯಾತ್ರೆಯನ್ನು ಮಾಡಿ, ತುಂಬ ಕೂಗಾಟವನ್ನು ಮಾಡಿ, ಭಾಳ ಒಂದಿಷ್ಟು ದಿವಸ ಹೋರಾಟ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಕಾಗೋಡ್ ಸಾಹೇಬ್ರಿಗೂ ಮನವಿ ಕೊಟ್ಟರು. ಕಾಗೋಡ್ ಸಾಹೇಬರು ಡೆಲ್ಲಿಗೆಲ್ಲ ಹೋಗಿ ಬಂದರು, ಆಗಲಿಲ್ಲ. ರಾಜ್ಯ ಸರ್ಕಾರದಲ್ಲಿ ಹಣ ಹಾಕ್ಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ಇದು ಸುಮಾರು ಅವಾಗ 300-350 ಕೋಟಿ ಬೇಕಾಗಿತ್ತು, ಈಗ 450 ಕೋಟಿಗೆ ಹೋಗಿದೆ. ಆಗ ಹಣ ಹಾಕೋದು ಭಾಳ ಕಷ್ಟ ಆಗಿತ್ತು, ಆಗಲಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಕಾಗೋಡ್ ಸಾಹೇಬ್ರು ಏನು ಮಾಡಿದ್ರು, ಇದಕ್ಕೆ ಮಾಡ್ಲಿಕ್ಕಾಗಲ್ಲ ಅಂತ ಹಸಿರು ಮಕ್ಕಿಗೆ 100 ಚಿಲ್ಲರೆ ಕೋಟಿನ ಬಿಡುಗಡೆ ಮಾಡಿದ್ರು. ಇಲ್ಲಿ ಮಾಡ್ಲಿಕ್ಕೆ ಆಗಲಿಲ್ಲ. ಆವಾಗ ನಮ್ಮ ಯಡಿಯೂರಪ್ಪನವರು ಆ ಕಾಲದಲ್ಲಿ ಅವರು ಉಪಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಅವತ್ತು ಭಾಳಷ್ಟು ಜನರು ಮನವಿ ಕೊಟ್ಟರು. ಸಿಗಂದೂರಿಗೆ ಬಂದಾಗಲೂ ಅಲ್ಲಿ ಮನವಿ ಕೊಟ್ಟರು. ಬಹುಶಃ ನಿಮ್ಗೆ ಗೊತ್ತಿರ್ಬೋದು, ನಾನೊಂದು ಆವಾಗ ಯಡಿಯೂರಪ್ಪನವ್ರಿಗೆ ಕೊಟ್ಟಿದ್ದೆ. ಆವಾಗ ಸರ್ ಒಂದು ಸೇತುವೆ ಆಗಬೇಕು, ನೀವು ಮಾಡ್ಕೊಡ್ಬೇಕಂತ ಹೇಳಿ ಅವಾಗೊಂದು ಅವರಿಗೆ ಮನವಿ ಕೊಟ್ಟಿದ್ದೆ. ಆ ಸಂದರ್ಭದಲ್ಲೇ ನನ್ನ ಲೆಟ್ರ್ ಮೇಲೆ ಯಡಿಯೂರಪ್ಪನವರು ರಾಜ್ಯ ಸರ್ಕಾರದಲ್ಲಿ ಅಷ್ಟು ಹಣ ಹಾಕೋದು ಕಷ್ಟ ಇದೆ, ಎಂತ ಮಾಡೋದು, ಸ್ವಲ್ಪ ಸ್ವಲ್ಪ ಕೊಡೋಕೆ ಆಗುತ್ತಂತ ಹೇಳಿ 100 ಕೋಟಿ ರೂಪಾಯಿ ಅವತ್ತು ಬಿಡುಗಡೆ ಮಾಡಿದ್ದಾರೆ, ಮಾಡಿಸಿದ್ರು.
ನೋಡಿ ಇಲ್ಲಿದೆ ನನ್ನ ಹತ್ರ ಇದೆ, ಅವರೇ ಬರೆದಿರೋದು, ಅವರೇ ಇದ್ದಾರೆ. ಅವತ್ತು ಇವರಿದ್ರು ಬಳಿಗಾರ್ ಅವರು ಚೀಫ್ ಸೆಕ್ರೆಟರಿ ಆಗಿದ್ರು ಅಂತ ಕಾಣುತ್ತೆ, ಅವರ ಇದರಲ್ಲೇ ಬರ್ದಿದ್ದಾರೆ, ನೆನ್ಪಿಡ್ಕೋಬೇಕಿದ್ರೆ ಹಿಡ್ಕೋಬೇಕು. ಆಗ ಬರೆದು 100 ಕೋಟಿ ರೂಪಾಯಿ ಹಣ ಆವಾಗ ಸ್ಯಾಂಕ್ಷನ್ಗೆ ಇದು ಮಾಡಿದ್ರು. ಆನಂತರ ಏನಾಯಿತು, ಇದು ಸಾಕಾಗೋದಿಲ್ಲ, ಇದು ಮಾಡೋದು ಭಾಳ ಕಷ್ಟ ರೀ ಅಂತೇಳಿ ಅವಾಗ ಹಿಂಪಡೆದು ರಾಷ್ಟ್ರೀಯ ಹೆದ್ದಾರಿ ಇದರ ಮೂಲಕ ಇವತ್ತು ಕೇಂದ್ರಕ್ಕೆ ಹೋಗಿ ಗಡ್ಕರಿ ಭೇಟಿ ಮಾಡಿಬಿಟ್ಟು ತಂದಿದ್ದಾರೆ. ಇದು ನಿಜವಾಗ್ಲೂ ಯಡಿಯೂರಪ್ಪನವರ ಕೊಡುಗೆ ಇದೆ ಬಿಡಿ, ಅವ್ರು ತಂದಿದ್ದಾರೆ. ಈಗ ನೋಡಿದ್ರೆ ಮಾತೆತ್ತಿದ್ರೆ ಯಡಿಯೂರಪ್ಪನವರು ಮಗ ಬಂದು MP ಅವರು ನಂದೇ ಕೊಡುಗೆ ನಾನೇ ಮಾಡಿ ಅಂತ ಅಪ್ಪನ ಹೆಸರೇ ಹೇಳೋದು ಬಿಟ್ಬಿಟ್ಟಿದ್ದಾರೆ. ಇವರು ಕೂಸೆ ಹುಟ್ಟಿರ್ಲಿಲ್ಲ ಈ ಸೇತುವೆ ಹೋಗ್ಬೇಕಾದ್ರೆ, ಇವರು ಸಂಸದರೇ ಆಗಿರ್ಲಿಲ್ಲ. ಇದು ಹೆಂಗಾಗ್ತಾರೆ ಇವರು ಅಲ್ವಾ? ಆ ಕಾಲದಲ್ಲಿ ನಮ್ಮೆಲ್ಲರ ಹೋರಾಟ ಇದೆ, ನಾವೆಲ್ಲ ಮಾತಾಡಿದ್ದೀವಿ. ಒಟ್ಟು ಈ ಭಾಗದ ಜನರ ಕನಸು ಇವತ್ತು ಈಡೇರಿದೆ. ಸುಮ್ಮನೆ ರಾಜಕೀಯ ಬೆರೆಸೋದು ಬೇಕಾಗಿಲ್ಲ. ಇದು ಕೇಂದ್ರ ಸರ್ಕಾರದ ಹಣ ನಮ್ಮ ಅವಧಿಯಲ್ಲಿ ಹಿಂದೆ ಆಗಿತ್ತು. 2 ವರ್ಷ ನಾನು ಬಂದ ಮೇಲೆ ಯಾವುದೇ ಸಣ್ಣ ಪುಟ್ಟ ವ್ಯತ್ಯಾಸವನ್ನು ಮಾಡ್ದೇನೆ ಈ ಭಾಗದ ಜನರಿಗೆ ಆದಷ್ಟು ಬೇಗ ಆಗ್ಬೇಕಂತ ಹೇಳಿ ಒಂದು ಸ್ವಲ್ಪನೂ ನಾ ಯಾವುದೇ ತೊಂದರೆ ಕೊಡ್ದೇನೆ ಈ ಸೇತುವೆಗೋಸ್ಕರ ನಾವು ಒದ್ದಾಡಿದ್ದೀವಿ. ಇದೇ ಇವರಿಬ್ರು, ಇದೇ MP ಅವರು ಮತ್ತು ಈ ಹಾಲಪ್ಪ, ನಮ್ಮ ಸೇತುವೆ, ನಮ್ಮ ರಾಜ್ಯ ಸರ್ಕಾರದ ಸೇತುವೆ, ಯಾವ ಹಸಿರುಮಕ್ಕಿ ಸೇತುವೆ ಕೊಟ್ಟಿವಲ್ಲ, ಆ ಸೇತುವೆಗೆ ಮಾಡಲೇ ಇಲ್ಲ ಕೆಲಸ. ಯಾಕಂದ್ರೆ ಈ ಸೇತುವೆ ಬೇಗ ಆಗಬೇಕು, ಆ ಸೇತುವೆ ಆಗಬಾರ್ದು, ನಮ್ಮ ಸೇತುವೆಗೆ ಹೆಸರು ಬರ್ಬೇಕನ್ನೋ ಉದ್ದೇಶ ಇವರಿಬ್ಬರದ್ದು ಇರೋದ್ರಿಂದ ಇವತ್ತು ಈ ಸೇತುವೆಗೆ ಒತ್ತು ಕೊಟ್ಟರು ಬಿಟ್ರೆ ಆ ಸೇತುವೆಗೆ ಒತ್ತು ಕೊಟ್ಟಿಲ್ಲ. ಉದ್ಘಾಟನೆ ಇದೆಯಾ? ಸುಳ್ಳು. ಪ್ರಚಾರಕ್ಕಾಗಿ ಮೀಡಿಯಾದಲ್ಲಿ ಬರಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಬರಬೇಕೋಸ್ಕರ ಪ್ರಚಾರಕ್ಕಾಗಿ ಅಣ್ಣ ತಮ್ಮ ಇಲ್ಲಿ ಬಂದಿದ್ದಾರೆ. ಒಂದು ಇಲ್ಲಿ ಪ್ರಚಾರ ಮಾಡೋಕ್ಕಾಗಿ ಇಲ್ಲಿ ಒಂದು ಶೋ ಕೊಟ್ಟು ಹೋಗಿದ್ದಾರೆ. ಇವಾಗ ಕೇಳಿದ್ರೆ ಇಲ್ಲ, ಮೊನ್ನೆ ಕೇಳಿದ್ರೆ ಏನ್ ಸರ್ ಏನಾರು ಉದ್ಘಾಟನೆ ಹಾಕೊಂಡಿದ್ದಾರೆ, ನಮಗೂ ಗೊತ್ತಿಲ್ಲ, ಜಾಗ ನೋಡಿಲ್ಲ ಅಂದ್ರೆ, ಇಲ್ಲ ಗೋಪಾಲ್ ಅವರೇ ಅದು ಮುಂದೆ ಹೋಗಿದೆ ಅಂತ ಸುಳ್ಳು ಹೇಳ್ತಾರೆ. ಅಂದ್ರೆ ಈ ತರ ಹೇಳಿಕೆಗಳು ಕೊಡ್ತಾರೆ. ನಾವು ಇವ್ರಿಗೆ ಸೇತುವೆ ಮಾಡಿದ್ದಾರೆ, 400 ಚಿಲ್ಲರೆ ಕೋಟಿ ಕೊಟ್ಟಿದ್ದೀರಿ, ನಾವು ಬೇಡ ಅಂತೀವ, ನೀವೇ ಹೇಳ್ಕೊಳ್ಳಿ, ನಮ್ದೇ ಸೇತುವೆ ಅಂತ ಹೇಳ್ಕೊಳ್ಳ, ಬೇಡ ಅನ್ನೋದಲ್ಲ. ಏನ್ ನಿಮ್ಮ ಮನೆ ಸ್ವಂತದಿಂದ ತಂದಿರಾ? ನಮ್ಮಪ್ಪನ ಆಸ್ತಿ ಅಲ್ಲ, ಅವ್ರ ಅಪ್ಪನ ಆಸ್ತಿನೂ ಅಲ್ಲ, ಈ ದುಡ್ಡು ಸರ್ಕಾರದ ಆಸ್ತಿ. ಈ ಭಾಗದ ಜನ ಮತದಾನ ಟ್ಯಾಕ್ಸ್ ಕಟ್ಟಿಲ್ವಾ?
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹಣನ ಪಾವತಿ ಮಾಡ್ಕೊಳ್ಳೋದು, ಅದು ಸರ್ಕಾರ ಸಾಮಾನ್ಯ ಜನರ ಒಂದು ಟ್ಯಾಕ್ಸ್ ಮನಿ ಇರ್ತದೆ. ಅದರಲ್ಲಿ ಬೈಫರ್ಕೇಶನ್ ಬರಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಬೇರೆ, ಇದು ಕರ್ನಾಟಕ ರಾಜ್ಯ ಈ ದೇಶದೊಳಗೆ ಇರ್ತದೆ. ಈ ದೇಶದೊಳಗೆ ಹೈಯೆಸ್ಟು ಟ್ಯಾಕ್ಸ್ ಪೇಯರ್ಸು ನಾವೇ. ನಾವು ಯಾಕೆ ಇದನ್ನ ಭಾಳ ಪ್ರಮುಖವಾಗಿ ಇವತ್ತು ಭಾಳ ಗೋಪಾಲಣ್ಣವ್ರು ಯಾಕೆ ವಿಶೇಷವಾಗಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅದು ಸೆಂಟ್ರಲ್ ಗೌರ್ಮೆಂಟ್ ಕಾರ್ಯಕ್ರಮಗಳಿರಲಿ, ಸ್ಟೇಟ್ ಗೌರ್ಮೆಂಟ್ ಕಾರ್ಯಕ್ರಮಗಳಿರಲಿ, ಯಾವ್ದಾದ್ರು ಈ ಭಾಗದಲ್ಲಿ ತುಂಬಾ ವರ್ಷದಿಂದ ಕನಸಿತ್ತು ಈ ಕಡೆ ಭಾಗದ ಜನರು. ಯಾಕಂದ್ರೆ ಕಾಗೋಡು ತಿಮ್ಮಪ್ಪರು ಬಹಳ ಪ್ರಯತ್ನವನ್ನು ಪಟ್ಟರು. ಗೋಪಾಲಣ್ಣವರು ಕೂಡ ಅವರು ಯಾವಾಗ ಶಾಸಕರಾಗಿದ್ರು ಅವರು ಕೂಡ ಅವ್ರದೇ ಪ್ರಯತ್ನವನ್ನ ನಿಮಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ಅವರವ್ರ ಸರ್ಕಾರಕ್ಕೆ ಕೇಳ್ಕೊಳ್ತಕ್ಕಂಥದ್ದು ಅವತ್ತು.
ಕರ್ತವ್ಯ ಇರ್ತದೆ, ಅದನ್ನ ಮಾಡಿದ್ರು. ಆದ್ರೆ ಈ ಪುಕ್ಷಟೆ ಪಬ್ಲಿಸಿಟಿ ತಗೊಳ್ಳೋದಿಲ್ಲ, ಅದನ್ನ ಒಳ್ಳೇದಲ್ಲ ಅದು ಈ ಸಂದರ್ಭದಲ್ಲಿ.
ಅಂಬರಗುಡ್ಲು ಕಳಸೊಳ್ಳಿ ಸೇತುವೆಯ ನಿರ್ಮಾಣದ ಹಿಂದೆ ಸ್ಥಳೀಯರಾದ ಪ್ರಸನ್ನ ಹೆಗಡೆ ಕೆರೆಕೈ ಅವರ ಹೋರಾಟ ಅತ್ಯಂತ ಮುಖ್ಯವಾಗಿದೆ. ಅವರು ಯಾವ ಪಕ್ಷ ಪಂಗಡ ಎನ್ನುವುದು ಮುಖ್ಯವಲ್ಲ, ಈಗಲೂ ಅವರ ಕಾರ್ಯವನ್ನು ನೆನಪಿಸಬೇಕಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರು ಈ ವೇಳೆ ಪ್ರಸನ್ನ ಅವರ ಹೆಸರು ಪ್ರಸ್ತಾಪಿಸಿ ಅಭಿನಂದಿಸಿದರು.
ಫಸ್ಟ್ ನಾನು ಹೇಳಿದ್ದೆ ಅದು, ಮತ್ತೆ ನಾನು ಇಲ್ಲಿ ರಿಪೀಟ್ ಮಾಡಲಿಲ್ಲ. ನಡ್ಕೊಂಡ್ ಬರ್ಬೇಕಂತ ಅಂತ ಇದ್ದೆ ಅವರಿಗೆ. ಫಸ್ಟ್ ಯಾವುದೇ ಪಕ್ಷದವ್ರಿಗೆ, ಯಾರೇ ಪಕ್ಷದವ್ರಿಗೆ, ಏನು ಅವನು ಹೆಸರು ಪ್ರಸನ್ನ ಅವರಿಗೆ, ಅವ್ರು ಯಾರು ಯಾರು ಹುಟ್ಟಬೇಕಾದ್ರೆ ಯಾವ್ದು ಪಕ್ಷಕ್ಕೂ ಹುಟ್ಟಿರಲ್ಲ. ಹೋರಾಟ ಮಾಡಿದಾಗ ಅವ್ರಿಗೆ ಗೌರವ ಕೊಡ್ಬೇಕಾಗುತ್ತೆ, ಯಾರೇ ಆಗಿರಲಿ. ನಮ್ಮ ತಂದೆಯವ್ರವರೆಲ್ಲ ಬಂದು ಸೋಷಲಿಸ್ಟ್ ಪಾರ್ಟಿ, ಕಾಗೋಡು ತಿಮ್ಮಪ್ಪಾಜಿಯವ್ರು ಬಂದಿದ್ದು ಸೋಷಲಿಸ್ಟ್ ಪಾರ್ಟಿ. ಹಂಗೆ ನೋಡಿದ್ರೆ ನೀವು ಅವಾಗ PP ಪ್ರಜಾ ಸೋಷಲಿಸ್ಟ್ ಪಾರ್ಟಿ ಅಂತ ಹಂಗೆ ನೋಡಿದ್ರೆ, ಬಟ್ ಅದನ್ನೆಲ್ಲ ತಗೊಳ್ಬೇಡಿ. ಯಾವ ವ್ಯಕ್ತಿ ಅದನ್ನ ಮುಂದಕ್ಕೆ ತಗೊಂಡು ಹೋಗ್ತಾನೆ ಅವ್ರಿಗೆ ಗೌರವನ ಕೊಡಬೇಕಾಗತ್ತೆ. ಇದನ್ನು ನಾನು ಕೂಡ ವೈಯಕ್ತಿಕವಾಗಿ ಅವ್ರಿಗೆ ಗೌರವನ ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ಮಾಡ್ತೀನಿ. ಯಾಕೆಂದ್ರೆ ಅದು ತಗೊಂಡು ಹೋಗ್ಬೇಕು. ಆಮೇಲೆ
ಹಿಂದಿನ ಬಿಜೆಪಿ ಆಡಳಿತದ ಅವಧಿಯ 5 ವರ್ಷ ಹಸಿರುಮಕ್ಕಿ ಸೇತುವೆ ಕಾಮಗಾರಿಗೆ ನಿರ್ಲಕ್ಷ್ಯ ಮಾಡಿರುವ ಪರಿಣಾಮ ಹಸಿರುಮಕ್ಕಿ ಸೇತುವೆ ನೆನೆಗುದಿಗೆ ಬಿದ್ದಿತ್ತು. ಆದರೆ ಇದೀಗ ಕಾಮಗಾರಿ ಚುರುಕುಗೊಂಡಿದ್ದು ಮುಂದಿನ ವರ್ಷ ಏಪ್ರಿಲ್ ಹೊತ್ತಿಗೆ ಪೂರ್ಣ ಕಾಮಗಾರಿ ಮುಗಿಯಲಿದೆ ಮತ್ತು ಮೇ ತಿಂಗಳಲ್ಲಿ ಉದ್ಘಾಟಿಸಲಿದ್ದೇವೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಮತ್ತು ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಜಂಟಿ ಹೇಳಿಕೆಯಲ್ಲಿ ಭರವಸೆ ನೀಡಿದ್ದಾರೆ. ಶುಕ್ರವಾರ ಹಸಿರುಮಕ್ಕಿ ಸೇತುವೆ ಕಾಮಗಾರಿ ವೀಕ್ಷಣೆ ಕೈಗೊಂಡ ಅವರು ನಂತರ ಮಾಹಿತಿ ನೀಡಿದರು. ಹಸಿರುಮಕ್ಕಿ ಸೇತುವೆ ಕನಸು ಕಂಡವರು ಕಾಗೋಡು ತಿಮ್ಮಪ್ಪನವರು. ಅವರು ಇದಕ್ಕೆ ಹಣ ಬಿಡುಗಡೆ ಮಾಡಿದರು. ನಮಗೆ ಹಸಿರುಮಕ್ಕಿ ಮತ್ತು ಸಿಗಂದೂರು ಎರಡೂ ಸೇತುವೆ ಒಂದೇ, ಎರಡೂ ಭಾಗದ ಜನಸಾಮಾನ್ಯರ ಅನುಕೂಲಕ್ಕಾಗಿರುವುದು, ಅದನ್ನು ಬಿಜೆಪಿ ತಿಳಿದುಕೊಳ್ಳಬೇಕು ಎಂದರು. ಆದರೆ ಆಗ ಬಿಜೆಪಿ ಸರ್ಕಾರ ಹಾಗೂ ಸ್ಥಳೀಯ ಶಾಸಕರು, ಸಂಸದರು ಇತ್ತ ಗಮನಹರಿಸಿಲ್ಲ. ನಾನು ಶಾಸಕನಾಗಿ ಬಂದ ಮೇಲೆ 45 ಕೋಟಿ ರು ಹಣ ಬಿಡುಗಡೆ ಮಾಡಿಸಿ ಕಾಮಗಾರಿಗೆ ವೇಗ ತರಲಾಯಿತು ಎಂದು ಬೇಳೂರು ಅವರು ಮಾಹಿತಿ ನೀಡಿದರು.
ಕಡೆ ಚಿಂತನೆ ಮಾಡಿರಲಿಲ್ಲ. ನಾನು ಬಂದ ಮೇಲೆ ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಅವರ ಹತ್ರ ಮೀಟಿಂಗ್ ತಗೊಂಡು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರನ್ನೆಲ್ಲ ಕರೆಸಿ ಮಾತಾಡಿದ ಮೇಲೆ ಆ ನಂತರ ಅದಕ್ಕೆ 45 ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದೀವಿ. ಆ ನಂತರ ಈ ಸೇತುವೆಗೆ ಚುರುಕನ್ನ ಚಾಲನೆ ಕೊಟ್ಟಿದ್ದೀವಿ. ಆ ನಂತರ ಇದು ಶುರುವಾಗಿರೋದು. ಇನ್ನು 16 ಮೀಟರ್ ಮಾತ್ರ ಬಾಕಿ ಇದೆ. 16 ಮೀಟರ್ ಬಾಕಿ ಇದೆ. ಇನ್ನು 4 ಏನೋ ಪಿಲ್ಲರ್ ಆಗಿದೆ, ಅದನ್ನು ಮೇಲೆ ಬಂದಿದೆ. ಈಗ ಮಳೆಗಾಲದಲ್ಲಿ ತೊಂದರೆ ಆಗದ ರೀತಿಯಲ್ಲಿ ಆ ಪಿಲ್ಲರ್ ಅನ್ನ ಮೇಲೆ ಎತ್ತಿದ್ದಾರೆ, ಕೆಲಸ ಮಾಡ್ಲಿಕ್ಕೆ ಅವಕಾಶ ಇದೆ. ನಾವು ಇವತ್ತು ಮದಣ್ಣವರು ಇಲ್ಲಿ ಮಂತ್ರಿಗಳನ್ನ ಬರ್ಲಿಕ್ಕೆ ಕಾರಣ ಈ ಸೇತುವೆ ಇವತ್ತು ಏನು ಬಹಳ ಜನರು ಏನು ತುಮರಿ ಸೇತುವೆ ಮುಳುಗಡೆ ಪ್ರದೇಶದ ಏನಿದೆ ಅದೇ ಮುಳುಗಡೆ ಪ್ರದೇಶದ ಜನರು ಅಲ್ಲೇ ಇದ್ದಾರೆ. ಇದು ಬಹಳ ನಮ್ಮ ಕೊಲ್ಲೂರಿಗೆ ಬಹಳ ಹತ್ರ ಸಂಪರ್ಕ ಸಿಗುವಂಥದ್ದು. ಇದು ಬಹಳ ಪ್ರಮುಖವಾಗಿ ಆಗ್ಬೇಕಾಗಿತ್ತು. ಇದನ್ನ ತುಮ್ರಿ ಸೇತುವೆ ಬೇಗ ಆಗ್ಬೇಕು ಅನ್ನೋ ಉದ್ದೇಶದಿಂದ 5 ವರ್ಷದಲ್ಲಿ ಈ ಸೇತುವೆಯನ್ನ ರಾಘವೇಂದ್ರ ಮತ್ತು ಹಾಲಪ್ಪನವರು ನಿಲ್ಲಿಸಿದ್ದಾರೆ. ಇದಕ್ಕೆ ಚಾಲನೆ ಕೊಟ್ಟಿಲ್ಲ, ಸರಿಯಾಗಿ ಕೆಲಸ ಮಾಡಲಿಲ್ಲ. ಅವ್ರ ಉದ್ದೇಶ ಏನಂದ್ರೆ ಈ ಸೇತುವೆ ಬೇಗ ಆಗಬಾರ್ದು, ತುಮ್ರಿ ಸೇತುವೆ ಬೇಗ ಆಗ್ಬೇಕು ಅನ್ನೋದು ಅವ್ರ ಉದ್ದೇಶ ಇದ್ರಿಂದ ಇದನ್ನು ಹಿನ್ನಡೆ ಹಾಕಿದ್ರು. ಇದ್ರ ಬಗ್ಗೆ ಒಂದ್ಸರಿನೂ ಅವ್ರು ಸರಿಯಾಗಿ ಇದು ಮಾಡಲಿಲ್ಲ, ಗಮನ ಹರಿಸಿಲ್ಲ. ನಾನ್ ಬಂದ ಮೇಲೆ, ನಮ್ಮ ಸರ್ಕಾರ ಬಂದ ಮೇಲೆ ಆ ಭಾಗದ ಜನರಿಗೋಸ್ಕರ ಇವತ್ತು ತೊಂದರೆ ಆಗಬಾರ್ದಂತ ರೀತಿಯಲ್ಲಿ ಪ್ರಗತಿಯ ಹಂತದಲ್ಲಿ ತೆಗೆದು ಬಂದಿದ್ದೀವಿ. ಇವತ್ತು ಅದು ವೀಕ್ಷಣೆಗೆ.
ಅದು ಆಗ್ಬೇಕು ಸಿಗಂದೂರ್ದು, ನಾವಿಲ್ಲ ಅಂತ ಹೇಳಲ್ಲ, ಇದು ಆಗ್ಬೇಕು. ಇದು ಮೋಸ್ಟ್ಲಿ ಇನ್ನೊಂದು ಎಷ್ಟು 16 ಮೀಟ್ರು, 16 ಮೀಟ್ರ್, 16 ಸ್ಪ್ಯಾನ್, ಇನ್ನೊಂದು 16 ಸ್ಪ್ಯಾನ್ ಆದ್ರೆ ಅಲ್ಲಿಗೆ ಸುಮಾರು 4-5 ಪಿಲ್ಲರ್ ಮಧ್ಯೆ ಸಂಪರ್ಕ ಆಗ್ಬಿಟ್ರೆ ಅಲ್ಲಿಗೆ ಇದು ಕೂಡ ಗೊತ್ತಾ, ಅದು ಕೂಡ ಮುಗೀತದೆ. ಅದನ್ನು ಕೂಡ ಹಣದ ವ್ಯವಸ್ಥೆಯನ್ನು ಕೂಡ ಗೋಪಾಲಕೃಷ್ಣ ಅವರು ಅದನ್ನ ಮಾಡಿ.
ಹಣದ ಕೊರತೆ ಏನಿಲ್ಲ, ಹಣದ ಕೊರತೆ ಏನಿಲ್ಲ.
ನಾರದ ಮುನಿ ಎಂದರೆ ಒಬ್ಬ ಆದ್ಯ ಪತ್ರಕರ್ತ ಎಂದು ವಿಶ್ವ ಸಂವಾದ ಕೇಂದ್ರದ ರಾಜೇಶ್ ಪದ್ಮಾರ್ ಹೇಳಿದರು. ಕಾರಣಗಿರಿ ಸಿದ್ಧಿವಿನಾಯಕ ಸಭಾಭವನದಲ್ಲಿ ಗ್ರಾಮಭಾರತಿ ಟ್ರಸ್ಟ್, ರಾಷ್ಟ್ರೋತ್ಥಾನ ಬಳಗ ಮತ್ತು ಕಲಾದರ್ಶನ ಮಾಸಪತ್ರಿಕೆ ಏರ್ಪಡಿಸಿದ್ದ ಮಹರ್ಷಿ ನಾರದರ ಸಂಸ್ಮರಣೆಯಲ್ಲಿ ನೀಡುವ ನಾರದ ಪುರಸ್ಕಾರ ಪ್ರದಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಪತ್ರಿಕೆಗಳು ಸಮಾಜಕ್ಕೆ ಮಾಹಿತಿಯ ಮೂಲ, ಜ್ಞಾನದ ವೃದ್ಧಿಗೆ ಸಹಕಾರಿ ಮತ್ತು ಸಾರ್ವಜನಿಕ ಅಭಿಪ್ರಾಯ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಅವರು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಪತ್ರಿಕೆಯ ಪ್ರಧಾನ ಸಂಪಾದಕರಾದ ಹಾದಿಗಲ್ಲು ಲಕ್ಷ್ಮಣ್, ಪತ್ರಿಕೆಗಳು ಜನರಿಗೆ ಬಹಳ ಮುಖ್ಯವಾಗಿದೆ. ಇಂದಿನ ಜಗತ್ತಿನಲ್ಲಿ ಪತ್ರಿಕೆಯು ಮಾಹಿತಿದಾರಿಗೆ ಒಂದು ಸಾಧನವಲ್ಲ, ಅದು ಎಲ್ಲ ವರ್ಗದ ಜನರಿಗೆ ಮನ್ನಣೆ ನೀಡಿದೆ ಎಂದು ಹೇಳಿದರು. ಪತ್ರಿಕಾ ಕ್ಷೇತ್ರದಲ್ಲಿ ಹಲವು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಕಿನ್ನಿಗೋಳಿಯ ಅನಂತ್ ಪ್ರಕಾಶ್, ಪತ್ರಿಕೆ ಸಂಪಾದಕ ಸಚ್ಚಿದಾನಂದ ಉಡುಪ, ಪಿಟಿಐನ ಹಿರಿಯ ವರದಿಗಾರರಾಗಿದ್ದ ಶಿವಮೊಗ್ಗದ CV Raghavendra Rao, ಬೆಂಗಳೂರಿನ ಪತ್ರಕರ್ತ ಹಿರಿಯೂರು ರಾಘವೇಂದ್ರ, ಕಟೀಲಿನ ಯಕ್ಷಪ್ರಭಾ ಪತ್ರಿಕೆ ಉಪಸಂಪಾದಕ ಯಕ್ಷಗಾನ ಕಲಾವಿದ ಶ್ರುತು ಕೀರ್ತಿರಾಜ್, ಹೊಸನಗರದ ಹಿರಿಯ ಪತ್ರಕರ್ತರಾದ ರಾಮಕೃಷ್ಣಮೂರ್ತಿ, ಸದಾನಂದ್ ಇವರಿಗೆ ನಾರದ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ರಾಷ್ಟ್ರೋತ್ಥಾನ ಬಳಗದ ಅಧ್ಯಕ್ಷ ನಳಿನ್ ಚಂದ್ರ ವೇದಿಕೆಯಲ್ಲಿದ್ದರು. ಕಲಾಭಾರತಿ ತಂಡ ಪ್ರಾರ್ಥಿಸಿ ಪತ್ರಿಕಾ ಸಂಪಾದಕ ಮತ್ತು ಗ್ರಾಮಭಾರತಿ ಟ್ರಸ್ಟಿನ ಅಧ್ಯಕ್ಷ ಹನಿಯ ರವಿ ಪ್ರಾಸ್ತಾವನೆಗೈದರು. ವಸುಧಾ ಚೈತನ್ಯ ನಿರೂಪಿಸಿ ವಿನಾಯಕ್ ಪ್ರಭು ವಂದಿಸಿದರು. ನಿವೃತ್ತ ಸೈನಿಕ ಕೆಪಿ ಕೃಷ್ಣಮೂರ್ತಿ, ಡಾಕ್ಟರ್ ರಾಮಚಂದ್ರರಾವ್, ಆರೋಗ್ಯ ಭಾರತಿಯ ಶ್ರೀಧರ್ ಮೊದಲಾದವರು ಹಾಜರಿದ್ದರು. ನಮಸ್ಕಾರ.